ಜೈ ಶ್ರೀರಾಮ್. ಗುರು ರಾಘವೇಂದ್ರ. ಧರೆಯೊಳಗೆ ನಮ್ಮ ಗುರು ರಾಘವೇಂದ್ರರಿನ್ನು. ಶ್ರೀರಾಯರ ಯೋಗಸಿದ್ಧಿ, ಶ್ರೀರಾಯರ ಕುಂಡಲಿನಿ ಶಕ್ತಿ ಅಪಾರ, ಅವರ ಅನುಗ್ರಹ ಶಕ್ತಿ ಅಪಾರ. ಶ್ರೀಮನ್ ಮಂತ್ರಾಲಯ ಗುರು ಸಾರ್ವಭೌಮರು ಕಳೆದ ನಾಲ್ಕು ಶತಮಾನಗಳು ಕಂಡ ಅದ್ಭುತವಾದಂಥ ಯೋಗಿಗಳು. ಜನರ ಸಂಕಷ್ಟಗಳನ್ನು ಪವಾಡ ರೀತಿಯಲ್ಲಿ ದೂರ ಮಾಡುವಂಥ ಮಹಾನುಭಾವರು. ದೇವರೆಂದರೆ ತಿರುಪತಿಯ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆಯ ರಾಘಪ್ಪ ಎಂಬ ಕನ್ನಡದ ನಾಣ್ಣುಡಿದೆಯಲ್ಲ, ಸುಳ್ಳಲ್ಲ. ಪೂಜ್ಯ ರಾಘವೇಂದ್ರರು ಎಲ್ಲರಿಗೂ ಗುರುವಾಗಿ ಕರುಣೆಯಿಂದ ಜ್ಞಾನವನ್ನಿತ್ತು ಅವರ ಸಂಕಟಗಳನ್ನು ದೂರ ಮಾಡುತ್ತಾರೆ. ಮಂತ್ರಾಲಯ ಕ್ಷೇತ್ರದಲ್ಲಿ ಈಗಲೂ ವೃಂದಾವನದಲ್ಲಿ ಸನ್ನಿಹಿತರಾಗಿದ್ದು ಭಕ್ತರನ್ನು ಪೊರೆಯುತ್ತಿದ್ದಾರೆ. ಅನೇಕ ಮೃತ್ತಿಕಾ ವೃಂದಾವನಗಳು ವಿಶ್ವದಾದ್ಯಂತ ಪ್ರಖ್ಯಾತವಾಗಿವೆ. ಅಲ್ಲಿ ಕೂಡ ಸೇವಿಸುವ ಜನರಿಗೆ ಅವರು ಅನುಗ್ರಹವನ್ನು ಮಾಡುತ್ತಲಿದ್ದಾರೆ. ಮಂತ್ರಾಲಯ ಗುರು ಸಾರ್ವಭೌಮರು ಮೂರುವರೆ ಶತಮಾನಗಳ ಹಿಂದೆಯೇ ಯೋಗಾರೂಢರಾಗಿ ವೃಂದಾವನವನ್ನು ಪ್ರವೇಶ ಮಾಡಿ ಸಮಸ್ತ ಲೋಕದ ಜನರಿಂದ ಅದೃಶ್ಯರಾದರು. ವೃಂದಾವನದಲ್ಲಿ ಇನ್ನೂ ಸಶರೀರರಾಗಿ ಪರಮಾತ್ಮನ ಧ್ಯಾನದಲ್ಲಿದ್ದಾರೆ. ಇನ್ನೊಂದು ಇನ್ನೊಂದು ರೀತಿಯಿಂದ ಭಗವದ್ಭಕ್ತರನ್ನು ಪೊರೆಯುತ್ತಲಿದ್ದಾರೆ. ಆದರೆ ಅವರು ಈಗಲೂ ವೃಂದಾವನದಲ್ಲಿ ಇದ್ದು ಸಾತ್ವಿಕ ಸಮಾಜಕ್ಕೆ ಆಶಾಕಿರಣರಾಗಿದ್ದು ಬೇಡಿದ ಇಷ್ಟಾರ್ಥಗಳನ್ನು ನೀಡುತ್ತಲಿದ್ದಾರೆ. ಪವಿತ್ರವಾದ ಮಂತ್ರಾಲಯ ಕ್ಷೇತ್ರವು ಪವಿತ್ರವಾದ ತುಂಗಭದ್ರಾ ತಟದಲ್ಲಿರುತ್ತದೆ. ರಾಯರನ್ನು ವರಹಜಯ ತಟ ನಿಲಯನೆಂದು ಹರಿದಾಸರು ಸ್ತುತಿಸುತ್ತಾರೆ. ಹಿರಣ್ಯಕಶ್ಯಪುವಿನ ಪುತ್ರರಾಗಿ ಪ್ರಹ್ಲಾದರಾಜರು ಕೃತಯುಗದಲ್ಲಿ ಜನಿಸಿದರು. ತಮ್ಮ ಅಧಿಪತ್ಯದಲ್ಲಿ ಅವರು ಅನೇಕ ಯಜ್ಞಯಾಗಾದಿಗಳನ್ನು ಮಾಡಿ ದೇವತೆಗಳನ್ನು ತೃಪ್ತಿಪಡಿಸಿದರು. ದೇವತೆಗಳು ಅಮೃತವನ್ನು ಪಾನ ಮಾಡಿ ಬಹಳ ತುಷ್ಟರಾದರು. ಪರಮಾತ್ಮನ ಪ್ರೀತಿಗೋಸ್ಕರವಾಗಿ ಇದೇ ಪವಿತ್ರವಾದ ಮಂತ್ರಾಲಯ ಸ್ಥಳದಲ್ಲಿ ಶ್ರೀ ಪ್ರಹ್ಲಾದರು ವಿಧ ವಿಧವಾದ ಜ್ಞಾನಸತ್ರಗಳನ್ನು ಯಜ್ಞಯಾಗಾದಿಗಳನ್ನು ನೆರವೇರಿಸಿದರು. ಜಗತ್ತಿಗೆ ಅಧಿಪತಿಯಾಗಿದ್ದರು ಪ್ರಹ್ಲಾದರಾಯರು. ಅದು ನ ಭೂತೋ ನ ಭವಿಷ್ಯತಿ ಎಂದೆನಿಸಿತು ಅವರು ಮಾಡಿದ ಪ್ರಹ್ಲಾದರಾಯರು ಮಾಡಿದಂತಹ ದೇವತಾ ಕಾರ್ಯಗಳು ಮತ್ತು ಸಮಾಜದ ಸೇವೆ. ಪ್ರಹ್ಲಾದರಾಜರು ಚಕ್ರವರ್ತಿಗಳು. ನೂರು ಜನ ಪುಣ್ಯಶ್ಲೋಕ ರಾಜ ಚಕ್ರವರ್ತಿಗಳಲ್ಲಿ ಸೇರಿದವರು ಅವರೊಬ್ಬರು. ಅವರನ್ನು ಹತ್ತೊಂಬತ್ತನೇ ಕಕ್ಷದ ಕರ್ ಕರ್ಮಜ ದೇವತೆಗಳೆಂದು ಕರೆಯುತ್ತಾರೆ. ಒಂದರಿಂದ ಮೂವತ್ತೆರಡು ಕಕ್ಷಗಳು ತಾರತಮ್ಯದಲ್ಲಿವೆ. ಹತ್ತೊಂಬತ್ತನೇ ಕಕ್ಷದ ಕರ್ಮಜ ದೇವತೆಗಳು ಅವರು. ಇಂತಹ ವಿಶೇಷ ಮಹಿಮೆಯುಳ್ಳ ಪುಣ್ಯಕರವಾದ ಮಂತ್ರಾಲಯ ಕ್ಷೇತ್ರವನ್ನು ಶ್ರೀರಾಯರು ತಮ್ಮ ಧ್ಯಾನ ಯೋಗದ ಸ್ಥಳವನ್ನಾಗಿ ಆರಿಸಿಕೊಂಡರು. ಮಹಾನ್ ಧ್ಯಾನವ ಧ್ಯಾನ ಯೋಗಿಗಳು ಅವರು. ಅಂತಹ ಧ್ಯಾನವನ್ನು ಮಾಡಿ ಮಾಡುತ್ತಾ ಕುಳಿತದ್ದ ಅವರು ಇನ್ನೊಂದು ಹಸ್ತದಿಂದ ಸಕಲ ಸಮಾಜಕ್ಕೆ ಅನುಗ್ರಹವನ್ನು ಮಾಡುತ್ತಲಿದ್ದಾರೆ. ಅದು ವಿಶೇಷ. ತಾವೇ ಅಪ್ಪಣೆ ಕೊಡಿಸಿ ತಮ್ಮ ಇಚ್ಛಾನುಸಾರಿಯಾಗಿ ವೃಂದಾವನವನ್ನು ನಿರ್ಮಿಸಿ ಅದರಲ್ಲಿ ಸಶರೀರರಾಗಿ ಯೋಗಾರೂಢರಾಗಿ ಕುಳಿತರು. ಅವರು ಹಾಗೆಯೇ ಈಗ ನಾವು ಹೇಗೆ ಹೇಗಿರ್ತೇವೆ ನಾವು ಹಾಗೇನೆ ಹಾಗೇನೆ ಅವರು ಗುರುಗಳು ವೃಂದಾವನದಲ್ಲಿ ಕುಳಿತು, ವೃಂದಾವನ ಕ್ಲೋಸ್ ಆಗಿದೆ, ಅದು ಭೂಗತರಾದರು ನೋಡ್ರಿ. ಇನ್ನೂ ಅಲ್ಲಿದ್ದಾರೆ, ಜಪವನ್ನು ಮಾಡ್ತಿದ್ದಾರೆ, ಯೋಗ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಮಹಾನುಭಾವರು. ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳವರ ಪರಲೋಕ ಸಾಧನೆಯ ಎಲ್ಲ ಕರ್ಮವೂ ಮುಗಿದಿದ್ದವು. ಪ್ರಹ್ಲಾದರಾಜರಾದಾಗನೇ ಬೇಕಾದಷ್ಟು ಕಾರ್ಯಗಳನ್ನು ಮಾಡಿಬಿಟ್ಟಿದ್ದರು ಅವರು. ಸಮಾಜ ಕಲ್ಯಾಣವನ್ನು ಮಾಡಿದ್ದರು, ಪರಲೋಕ ಸಾಧನೆಯನ್ನು ಮಾಡಿದ್ದರು. ಅವರು ನೇರವಾಗಿ ಮತ್ತೆ ಸತ್ಯಲೋಕದತ್ತ ಪ್ರಯಾಣ ಬೆಳೆಸಬಹುದಾಗಿತ್ತು. ಅವರು ಎಲ್ಲಿಂದ ಬಂದಿದ್ದರು ಸತ್ಯಲೋಕದ ಅಲ್ಲೇ ಹೋಗಬಹುದಾಗಿತ್ತು. ಆದರೆ ಅವರು ಬಹು ಕರುಣಾಮಯಿಗಳು ಎಂದು ಬೇರೆ ಹೇಳಲೇಬೇಕಾಗಿಲ್ಲ. ಭೂಮಿಯಲ್ಲಿ ಸಾಧನೆಯನ್ನು ಮಾಡುತ್ತಿರುವ ಅನೇಕ ಸಾತ್ವಿಕ ಜೀವಿಗಳ ಕಷ್ಟಗಳನ್ನು ಪರಿಹರಿಸಬೇಕು ಎನ್ನುವ ಮನಸ್ಸುಳ್ಳವರಾಗಿ ಅವರು ಇನ್ನೂ ಕೆಲವು ಕಾಲ ಭೂತಲದಲ್ಲಿಯೇ, ಭೂಮಿಯಲ್ಲಿಯೇ, ವೃಂದಾವನದಲ್ಲಿಯೇ ಇರಲು ನಿಶ್ಚಯವನ್ನು ಮಾಡಿದ್ದಾರೆ. ಇನ್ನೂ ಮಂತ್ರಾಲಯದ ವೃಂದಾವನದಲ್ಲಿ ಅವರು ನೆಲೆಸಿದ್ದಾರೆ, ಧ್ಯಾನವನ್ನು ಮಾಡುತ್ತಲೇ ಇದ್ದಾರೆ, ಭೂಮಿಯಲ್ಲಿಯೇ ಇದ್ದಾರೆ, ನಮಗೆಲ್ಲ ಹತ್ತಿರದಲ್ಲಿದ್ದಾರೆ. ಜನರ ಮೇಲಿನ ಮಮತೆಯಿಂದ ಶ್ರೀರಾಯರು ಶ್ರೀಕೃಷ್ಣ ಪರಮಾತ್ಮನನ್ನು ಬೇಡಿಕೊಂಡರು. ಮಂತ್ರಾಲಯ ರಾಯರ ಮೇಲಿನ ಕರುಣೆಯಿಂದ ಶ್ರೀಹರಿಯು ಸ್ವತಃ ತಾನೇ ಅವರ ಅಂತರ್ಗತನಾಗಿ ನೆಲೆಸಿದನು. ವೃಂದಾವನದಲ್ಲಿ ರಾಯರಿದ್ದಾರಲ್ಲ, ರಾಯರ ಅಂತರ್ಗತನಲ್ಲಿ ಶ್ರೀಹರಿ ತಾನೇ ನೆಲೆಸಿದ್ದಾನೆ. ಯಾರೆಲ್ಲ ಭಕ್ತರು ಶ್ರೀರಾಯರನ್ನು ಸೇವಿಸಿ ತಮ್ಮ ಇಷ್ಟಾರ್ಥಗಳಿಗಾಗಿ ಬೇಡಿಕೊಳ್ಳುವರೋ ಆ ಎಲ್ಲ ಬೇಡಿಕೆಗಳನ್ನು ಶ್ರೀಹರಿಯೇ ಗುರುಗಳ ಅಂತರ್ಗತನಾಗಿದ್ದುಕೊಂಡು ನೆರವೇರಿಸುತ್ತಾನೆ. ಪರಮಾತ್ಮನೇ ರಾಯರ ಅಂತರ್ಗತನಾಗಿದ್ದು ಎಲ್ಲರ ಇಷ್ಟಾರ್ಥಗಳನ್ನು ಅನುಗ್ರಹ ಮಾಡಿಕೊಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಶ್ರೀರಾಯರಿಗೆ ಸಲ್ಲಿಸುವ ಅರ್ಪಿಸುವ ಎಲ್ಲ ಪೂಜೆಗಳನ್ನು ರಾಯರ ಅಂತರ್ಗತನಾಗಿದ್ದುಕೊಂಡು ಶ್ರೀಹರಿಯು ತಾನೇ ಸ್ವೀಕರಿಸುತ್ತಾನೆ. ಎಂತಹ ವಿಶೇಷ ವ್ಯಾಪಾರ ಪರಮಾತ್ಮನದ್ದು! ಭಕ್ತರ ಎಲ್ಲ ಬೇಡಿಕೆಗಳನ್ನು ಪೂರೈಸುವವನು ಪರಮಾತ್ಮನೊಬ್ಬನೇ. ಪರಮಾತ್ಮನನ್ನು ನಾವು ತಾರತಮ್ಯಸಾರವಾಗಿಯೇ ಪೂಜಿಸಬೇಕು. ತತ್ವಾಭಿಮಾನಿಗಳು, ಅವರ ಅಂತರ್ಗತ ವಾಯುದೇವರು, ಅವರ ಅಂತರ್ಗತ ರಮಾದೇವರು ಹಾಗೂ ರಮಾದೇವರಿಂದ ಪೂಜೆಗೊಳ್ಳುವ ಪರಮಾತ್ಮನು ಎಂಬ ಚಿಂತನೆಯು ಸದಾ ಇರಲೇಬೇಕು. ಈ ರೀತಿಯ ಚಿಂತನೆಯಿಂದ ಪರಮಾತ್ಮನ ಸೇವೆ ಸಲ್ಲಿಸುವವನೇ ಪರಮಾತ್ಮನಿಗೆ ಅತ್ಯಂತ ಪ್ರೀತಿ ಪಾತ್ರನು ಹೌದು. ಪರಮಾತ್ಮನ ವಿಶೇಷ ಭಕ್ತರಾದ ರಾಯರ ಸೇವೆಯನ್ನು ಸಲ್ಲಿಸಿದರು ರಾಯರ ಮುಖಾಂತರ, ಅದು ವಾಯುದೇವರ ಮುಖಾಂತರ ಅದು ಪರಮಾತ್ಮನಿಗೇ ಸಲ್ಲುತ್ತದೆ. ಪರಮಾತ್ಮನೇ ವಾಯುದೇವರ ಮುಖಾಂತರ, ರಮಾದೇವರ ಮುಖಾಂತರ, ವಾಯುದೇವರ ಮುಖಾಂತರ, ರಾಯರ ಮುಖಾಂತರ ನಮಗೆ ಅನುಗ್ರಹವನ್ನು ಮಾಡುತ್ತಾನೆ. ಎಂತಹ ಕರುಣಾಮಯಿಗಳು ರಾಯರು. ಯೋಗಿಗಳ ವಿಶೇಷತೆಯನ್ನು ನಾವು ತಿಳಿದುಕೊಳ್ಳಬೇಕು. ಶ್ರೀ ರಾಘವೇಂದ್ರ ತೀರ್ಥರು ಸಶರೀರರಾಗಿ ಮಂತ್ರಾಲಯದ ತುಂಗಭದ್ರಾ ನದಿಯ ತಟದಲ್ಲಿ ವೃಂದಾವನ ಪ್ರವೇಶವನ್ನು ಮಾಡಿದ್ದರೆ, ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಸೋಂದಾ ಕ್ಷೇತ್ರದಲ್ಲಿ ವೃಂದಾವನ ಪ್ರವೇಶವನ್ನು ಮಾಡಿದರು ಸಶರೀರರಾಗಿ. ರಾಯರು ವಾದಿರಾಜರು, ರಾಯರಿಗಿಂತ ಮೊದಲೇ ವಾದಿರಾಜರು.
ಹಾಗೆಯೇ ಶ್ರೀ ಸತ್ಯವ್ರತ ತೀರ್ಥರು ಸಾಂಗ್ಲಿಯಲ್ಲಿ ಕೃಷ್ಣಾ ನದಿ ತಟದಲ್ಲಿ ಸಶರೀರರಾಗಿ ವೃಂದಾವನ ಪ್ರವೇಶವನ್ನು ಮಾಡಿದ್ದಾರೆ. ಈ ಮೂರು ಮಹಾನ್ ಯತಿಗಳು, ಈ ಮೂವರು ಮಹಾನ್ ಯೋಗಿಗಳು ಈಗಲೂ ವೃಂದಾವನದಲ್ಲಿ ಯೋಗಾರೂಢರಾಗಿದ್ದುಕೊಂಡು ಭಕ್ತವೃಂದವನ್ನು ಸಲಹುತ್ತಲಿದ್ದಾರೆ. ಇನ್ನುಳಿದ ಕೆಲವು ಯೋಗಿಗಳು ಇವರು ಸಶರೀರಾಗಿ ವೃಂದಾವನಸ್ಥರಾಗಿ ಧ್ಯಾನವನ್ನು ಮಾಡುತ್ತಾ ಅವರು ಏನಪ್ಪ ಸಮಾಧಿ ಸ್ಥಿತಿಯಲ್ಲಿದ್ದು ಸವಿಕಲ್ಪ ನಿರ್ವಿಕಲ್ಪ ಎಲ್ಲ ಸಮಾಧಿ ಸ್ಥಿತಿಯಲ್ಲಿದ್ದು ಒಂದು ಒಂದು ರೀತಿಯಿಂದ ಪರಮಾತ್ಮನ ಸಹಸ್ರಾರಲ್ಲಿ ಕಾಣ್ತಾ ಇರ್ತಾರೆ, ಇನ್ನೊಂದು ರೀತಿಯಿಂದ ಭಕ್ತರನ್ನು ಸಲಹುತ್ತಾ ಇದ್ದಾರೆ ಕರುಣಾಮಯಿಗಳು ಅವರು. ಇನ್ನುಳಿದ ಕೆಲವು ರೋಗಿಗಳು ತಮ್ಮ ಅವತಾರದ ಕಾಲದ ಸಮಾಪ್ತಿ ಬಂದೊಡನೆ ಲಯ ಚಿಂತನೆಯನ್ನು ಮಾಡೋರು. ಯಾಕಂದರೆ ಅವರ ದೇಹವನ್ನು ಬಿಟ್ಟು ಹೋಗಬೇಕಾಗಿದೆ ಅವರು. ಆವಾಗ ಅವರು ಲಯ ಚಿಂತನೆಯನ್ನು ಮಾಡಿ ಆ ಸಮಯದಲ್ಲಿ ತಮ್ಮ ಪ್ರಾಣವನ್ನು ಶಿರೋಕಮಲ ಮತ್ತು ಶಿರೋಬ್ರಹ್ಮರಂಧ್ರ ಮೂಲಕ ಮೇಲಕ್ಕೆ ಕಳಿಸುತ್ತಾರೆ. ಎಂತಹ ಸಿದ್ಧ ಪುರುಷರು. ಮತ್ತು ಇನ್ನೊಂದು ಅಂಶದಿಂದ ಭೂಮಿಯಲ್ಲಿ ಇದ್ದು ಯಾರು ತಮ್ಮನ್ನು ನೆನೆಯುತ್ತಾರೆಯೋ, ಯಾರು ತಮ್ಮನ್ನು ಸೇವಿಸ್ತಾರೋ ಅವರಿಗೆ ಅನುಗ್ರಹವನ್ನು ಮಾಡುತ್ತಲಿದ್ದಾರೆ. ಇವರು ಸಾಂಶಜೀವಿಗಳು, ನಿರಂಶರಲ್ಲ, ಸಾಂಶಜೀವಿ. ಇಲ್ಲಿಯೂ ಇರ್ತಾರೆ, ಅಲ್ಲಿಯೂ ಇರ್ತಾರೆ, ಬೇರೆ ಕಡೆಯಲ್ಲೂ ಇರ್ತಾರೆ. ಎಂಥ ಸಿದ್ಧ ಪುರುಷರು ಇವರು. ಇವರೆಲ್ಲ ವಿವಿಧ ಯೋಗವನ್ನು ಕರಗತ ಮಾಡಿಕೊಂಡಿರುವ ಮಹನೀಯರುಗಳು. ಅವರ ಸಾಧನೆಯು ಅಪಾರ. ಸಶರೀರಾಗಿ ಭೂಮಿಯೊಳಗೆ ವೃಂದಾವನದಲ್ಲಿ ಸಮಾಧಿಸ್ಥರಾಗುವುದು ಸುಲಭವೇ? ಸಾಧ್ಯವಲ್ಲ. ಅದು ಜನಸಾಮಾನ್ಯರು ಊಹಿಸಲು ಸಾಧ್ಯವಿಲ್ಲದ್ದು. ಸಿದ್ಧ ಪುರುಷರಿಂದ ಮಾತ್ರವೇ ಅದು ಸಾಧ್ಯ. ನಿರಂತರ ಸಿದ್ಧಿಯನ್ನು ಸಾಧಿಸಿದ ಮೇಲೆ ಮಾತ್ರವೇ ಅಂತಹ ಸ್ಥಿತಿಯನ್ನು ಹೊಂದಲು ಸಾಧ್ಯ. ಈಗಲೂ ಹಿಮಾಲಯದಲ್ಲಿ ಅನೇಕ ಸಿದ್ಧಿ ಪುರುಷರು ಸಮಾಧಿಸ್ಥರಾಗಿರುವರು, ಧ್ಯಾನಯೋಗಿಗಳಾಗಿರುವಂತ ನಾವು ಕೇಳಿದ್ದೇವಲ್ಲ, ಸರಿ ಅದು. ಆಸನ ಸಿದ್ಧಿಯನ್ನು ಹೊಂದಿ ಪ್ರಾಣಾಯಾಮದಲ್ಲಿ ವಿಶೇಷ ಸಾಧನೆಯನ್ನು ಮಾಡಿರುವವರು, ಪ್ರಾಣಾಯಾಮದ ವಿಶೇಷ ಸಾಧನೆಯನ್ನು ಮಾಡಿದ್ದಾರೆ. ಹಠಯೋಗಿಗಳು ಅವರು, ಅವರು ಭಕ್ತಿಯೋಗಿಗಳು, ಕರ್ಮಯೋಗಿಗಳು, ಜ್ಞಾನಯೋಗಿಗಳು ಇತ್ಯಾದಿ ಸಮಾಧಿ ಸ್ಥಿತಿಯಲ್ಲಿ ಸಮಯದ ಪರಿವೇ ಇಲ್ಲದೆ ಇರುವವರು ಅವರು. ಮೂಲಾಧಾರದಿಂದ ಹಿಡಿದು ಸಹಸ್ರಾರದಲ್ಲಿನ ಎಲ್ಲ ಚಕ್ರಗಳ ಕಮಲಗಳನ್ನು ಕುಂಡಲಿನಿ ಶಕ್ತಿಯಿಂದ ಅರಳಿಸುವವರು ಅವರು. ಮೂಲಾಧಾರದಲ್ಲಿ ಬಹು ವಿಶೇಷವಾದ ಸಿದ್ಧಿಯನ್ನು ಪಡೆದಿರುವವರು ತಾವು ಬಯಸಿದಷ್ಟು ಕಾಲ ಭೂಗತರಾಗಿದ್ದುಕೊಂಡು ಹರಿಧ್ಯಾನದಲ್ಲಿಯೇ ತಲ್ಲೀನರಾಗಲು ಸಮರ್ಥರು ಅವರು. ಸಮಾಧಿಯ ಅಂತಿಮ ಹಂತವಾದ ನಿರ್ವಿಕಲ್ಪ ಸಮಾಧಿಯಲ್ಲಿ ಇರುವವರು ಅವರು. ಭೂಮಿಯಲ್ಲಿ ಸಾಧನೆ ಮಾಡಲು ಜನ್ಮವೆತ್ತಿ ಬಂದ ದೇವತೆಗಳು ಅವರು ಎಂದು ನಾವು ತಿಳಿಯಬೇಕು. ಸಶರೀರಾಗಿ ವೃಂದಾವನವನ್ನು ಪ್ರವೇಶ ಮಾಡಿರುವ ಮಹನೀಯರು ನಮ್ಮ ಗುರುರಾಜರು. ಅವರಿಗೆ ನಮ್ಮ ಅನಂತ ನಮಗಳು. ಪೂಜ್ಯ ಗುರುಗಳ ಅನುಗ್ರಹವನ್ನು ನಾವು ಕೋರಬೇಕು. ಧರೆಯೊಳಗೆ ನಮ್ಮ ಗುರು ರಾಘವೇಂದ್ರರನ್ನು ಇರುತ್ತಿಪ್ಪ ಇವರ ಅರಿತಷ್ಟು ವರ್ಣಿಸುವೆ ಅಂತ ಗೋಪಾಲದಾಸರು ಬಹಳ ವಿಶೇಷವಾಗಿ ಹೇಳಿದ್ದಾರೆ. ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೆ ಎಲ್ಲ ಚಕ್ರಗಳ ಕಮಲಗಳನ್ನು ಕುಂಡಲಿನಿ ಶಕ್ತಿಯಿಂದ ಅವರು ಅರಳಿಸಿದಂತಹ ಮಹಾನುಭಾವರು, ಸಾಂಸರು ಅವರು, ದೇವತೆಗಳವರು. ಅಂತಹವರ ಅನುಗ್ರಹವನ್ನು ನಾವು ಕೋರಿ ನಾವು ಏನಪ್ಪ ಅಂದರೆ ಮೂಲಾಧಾರದಲ್ಲಿ ಧ್ಯಾನವನ್ನು ಮಾಡುತ್ತಾ ಮುಂದೆ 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 ಸಹಸ್ರಾರದವರೆಗೆ ನಾವು ಹೋಗಬೇಕು. ಜೈ ಗುರು ರಾಘವೇಂದ್ರ, ಗುರು ರಾಘವೇಂದ್ರ, ಗುರು ರಾಘವೇಂದ್ರರಿಗೆ ಜೈವಾಗಲಿ. ಗುರುಗಳು ನಮ್ಮನ್ನು ಎಲ್ಲರನ್ನೂ ಅನುಗ್ರಹವನ್ನು ಮಾಡಲಿ. ಹರೇ ಶ್ರೀನಿವಾಸ, ಹರೇ ಕೃಷ್ಣ, ಗುರು ರಾಘವೇಂದ್ರ.
ಮೂಲಾಧಾರ ಚಕ್ರ. ವಾಸುಕಿ ಮಲಗಿದ ಮೂಲದೊಳು ನೀಲ ಅನಿರುದ್ಧ ಇರುತಿಹನು, ಧ್ಯಾನಿಸು ನೀ ವಂದಿಸು ನೀ. ವಾಸುಕಿ ಮಲಗಿದ ಮೂಲದೊಳು ನೀಲ ಅನಿರುದ್ಧ ಇರುತಿಹನು, ಧ್ಯಾನಿಸು ನೀ ವಂದಿಸು ನೀ. ಮೂರುವರೆ ಸುತ್ತಿನ ವಾಸುಕಿಯಲ್ಲಿ, ಮೂರುವರೆ ಸುತ್ತಿನ ವಾಸುಕಿಯಲ್ಲಿ ಕೆಳಮುಖ ಮಾಡಿ ಮಲಗಿಹನು. ವಿಷಯ ಸುಖದಿ ಮುಖ್ಯವಾಯುವೇ ನಿನ್ನ ಕರುಣದಿ ಕುಂಡಲಿನಿ ಶಕ್ತಿಯ ಜಾಗರಿಸು. ಮುಖ್ಯವಾಯುವೇ ನಿನ್ನ ಕರುಣದಿ ಕುಂಡಲಿನಿ ಶಕ್ತಿಯ ಜಾಗರಿಸು. ವಾಸುಕಿ ಮಲಗಿದ ಮೂಲದೊಳು ನೀಲ ಅನಿರುದ್ಧ ಇರುತಿಹನು, ಧ್ಯಾನಿಸು ನೀ ವಂದಿಸು ನೀ. ಮೂಲಾಧಾರದ ಪಂಚಕಮಲವು, ಮೂಲಾಧಾರದ ಪಂಚಕಮಲವು ಚತುರ್ದಳ ನೋಡಲು ಅತಿ ಮಧುರ. ಅರಳಿಸು ನೀ ದಳದೊಳು ಚತುರ್ವೇದಗಳಾದರುಶನ ನಾರಾಯಣದಿ ರೂಪದಲ್ಲಿ, ದಳದೊಳು ಚತುರ್ವೇದಗಳಾದರುಶನ ನಾರಾಯಣದಿ ರೂಪದಲ್ಲಿ. ವಾಸುಕಿ ಮಲಗಿದ ಮೂಲದೊಳು ನೀಲ ಅನಿರುದ್ಧ ಇರುತಿಹನು, ಧ್ಯಾನಿಸು ನೀ ವಂದಿಸು ನೀ.